ಇಂದಿನ ಮಹಿಳೆಯರಲ್ಲಿ ಹೆಚ್ಚು ಕಾಡುವಂಥದ್ದು ಈ ಸಮಸ್ಯೆ. ಮಹಿಳೆಯರಿಗಾಗಿ ಒಂದು ವಿಶೇಷವಾದಂಥ ಒಂದು ಮುದ್ರ. ಋತುಚಕ್ರದ ವೈಫಲ್ಯಗಳು, ಅತಿಯಾದ ಸ್ರಾವ, ಫಾಸ್ಟ್ ಅಂತ ಏನು ಹೇಳ್ತೀವಿ ಅಷ್ಟು ಬೇಗ ನಿಮಗೆ ಆ್ಯಕ್ಷನ್ ಮಾಡುವಂಥದ್ದು ನಿಮ್ಮ ದೇಹದಲ್ಲಿ. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಮಹಿಳೆಯರಿಗಾಗಿ ಒಂದು ವಿಶೇಷವಾದಂಥ ಒಂದು ಮುದ್ರ. ಕೆಲವೊಂದು ಜನಗಳು, ಕೆಲವೊಂದು ಮಹಿಳೆಯರು ನಮಗೆ ಕಾಮೆಂಟ್ ಮುಖಾಂತರ ಈ ಮುದ್ರೆಯನ್ನು ಮಾಡಿ ಅಂತ ಅನೇಕ ರೀತಿಯಾದ ಒತ್ತಾಯಗಳು ಇರುವುದರಿಂದ ಈ ಮುದ್ರೆ ಮಾಡಬೇಕಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅದಕ್ಕೆ ಇವತ್ತು ಒಳ್ಳೆಯ ಅವಕಾಶ ಸಿಕ್ಕಿದೆ ಅಂತ ಹೇಳಬಹುದು. ಮಹಿಳೆಯರಿಗೆ ಅವರ ಕೆಲಸದಲ್ಲಿ ಆಗಿರಬಹುದು, ಮಕ್ಕಳ ಲಾಲನೆ ಪಾಲನೆ ಮಾಡುವುದರಲ್ಲಿ ಬ್ಯುಸಿಯಾಗಿ ತಮ್ಮ ಆರೈಕೆ ತಾವು ಮಾಡಿಕೊಳ್ಳದೇ ಇರುವುದರಿಂದ, ಒತ್ತಡದಿಂದ ಜೀವನ ನಡೆಸುವುದರಿಂದ ಇಂತಹ ತೊಂದರೆಗಳು ಸಹಜವಾಗಿ ಸಂಭವಿಸುವಂಥದ್ದು ಇಂದಿನ ಮಹಿಳೆಯರಲ್ಲಿ ಹೆಚ್ಚು ಕಾಡುವಂಥದ್ದು ಈ ಸಮಸ್ಯೆ. ಆ ಸಮಸ್ಯೆ ಯಾವುದು ಅಂತಂದರೆ ಋತುಚಕ್ರದ ವೈಫಲ್ಯಗಳು, ಅತಿಯಾದ ಸ್ರಾವ, ಅನೇಕ ರೀತಿಯಾದ ತೊಂದರೆಗಳು ಆಗುವಂಥದ್ದು. ಮಹಿಳೆಯರಿಗೆ ವಿಶೇಷವಾಗಿ ಗರ್ಭಾಶಯಕ್ಕೆ ತೊಂದರೆ ಆದಾಗ ಅನೇಕ ರೀತಿಯಾದ ರೋಗ ರುಜಿನಗಳು ಬರುವಂಥದ್ದು ಸಹಜವಾಗಿರುತ್ತೆ. ಆ ರೋಗಗಳಿಗೆ, ಅಂತಹ ತೊಂದರೆಗಳಿಗೆ ಈ ಮುದ್ರೆ ರಾಮಬಾಣದ ರೀತಿ ಕೆಲಸ ಮಾಡುವಂಥದ್ದು. ಆ ಮುದ್ರೆ ಯಾವುದು ಅಂತ ನೋಡುವುದಾದರೆ yoni mudra ಎನ್ನುವಂಥದ್ದು. ಈ ಮುದ್ರೆ ಅತಿ ಅದ್ಭುತವಾದಂಥ ಲಾಭದಾಯಕ, ಬೇಗ ನಿಮಗೆ ಫಲಿತಾಂಶ ಸಿಗುವಂಥದ್ದು. ಫಾಸ್ಟ್ ಅಂತ ಏನು ಹೇಳ್ತೀವಿ ಅಷ್ಟು ಬೇಗ ನಿಮಗೆ ಆ್ಯಕ್ಷನ್ ಮಾಡುವಂಥದ್ದು ನಿಮ್ಮ ದೇಹದಲ್ಲಿ. ದೇಹದಲ್ಲಿ ಗಾಳಿ ಅಂಶ, ಶಾಖ ಅಂಶ ಕಮ್ಮಿ ಆದಾಗ ಈ ರೀತಿ ಸಂಭವಿಸುವಂಥದ್ದು. ಎರಡೂ ಕೂಡ ಹೆಚ್ಚು ನಮ್ಮ ದೇಹದಲ್ಲಿ ಇದ್ದಾಗ ಈ ರೀತಿಯಾದ ತೊಂದರೆಗಳು ಆಗುವುದಿಲ್ಲ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಇಬ್ಬರು ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ಆಮೇಲೆ ಹಾಗೆ ನೋಡ್ತಾ ನೋಡ್ತಾ ಇದ್ದಾಗ ನನಗೆ Hamsa Yoga Trust, Hamsa Yoga Foundation ಇದು ನೋಡಿದೆ. ಅದರಲ್ಲಿ ಮುದ್ರಾ ಇದ್ರ yoga ಇದ್ರದ್ದೆಲ್ಲನೂ ಇನ್ಫಾರ್ಮೇಷನ್ ಎಲ್ಲ ಸಿಗ್ತಾ ಹೋಯಿತು. ಟ್ರೈನಿಂಗ್ ಇದೆ ಅಂತ ಹೇಳಿದ್ರು. ಆ ಟ್ರೈನಿಂಗಿಗೆ ಬಂದಿದ್ದೀನಿ. ಅದಕ್ಕೋಸ್ಕರ ನಾನು ಮೈಂಡ್ ರಿಲೀಫ್ ಮಾಡ್ಕೊಬೇಕು ಮತ್ತು ಸೊಸೈಟಿಗೆ ಏನಾದರೂ ಮಾಡಲಿಕ್ಕೆ ನನ್ನಿಂದ ಅವಕಾಶ ಆಗೋದಾದರೆ ಅದನ್ನು ಮಾಡೋಣ ಅನ್ನೋದು ನನ್ನ ಇಂಟೆನ್ಷನ್ ಇದೆ. ಮತ್ತು ಸೊಸೈಟಿಗೆ ಮಾಡೋದಕ್ಕೆ ಮುಂಚೆ ನಮ್ಮ ಫ್ಯಾಮ್ಲಿನಲ್ಲಿ ಮಾಡಿದ್ರೆ ಅದು ನಾವು ಒಂದೊಂದು ಫ್ಯಾಮ್ಲಿಗೆ ಹಾಗೆ ಮಾಡ್ಕೊಂಡು ಹೋಗ್ತಾ ಇದ್ದರೆ ಅದು ನ್ಯಾಚುರಲಾಗಿ ಒಂದು ಸೊಸೈಟಿಗೆ ಆಗುತ್ತೆ ಅಂತ ನನ್ನ ಇದು ಆ್ಯಸ್ ಎ ಟೀಚರ್ ನನ್ನ ಅದು ಅನುಭವ. ಅದರಿಂದ ಈಗ ಕೆಲವೊಂದು ಮುದ್ರೆಗಳನ್ನು ಮಾಡ್ತಾ ಮಾಡ್ತಾ ಇದ್ದೀನಿ ನಾನು. ಆಗಲೇ ಈಗ 2 ಮಂತ್ಸಿಂದ Hamsa Yoga Foundation ದು ಟ್ರೈ ಮಾಡ್ತಾ ಇದ್ದೀನಿ. ಈಗ ಧರ್ಮಚಕ್ರ yoga ಅನ್ನೋದು ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಇದು ಹಾಕಿನಿ ಮುದ್ರಾ ಅದೆಲ್ಲನೂ ಈಗ ನಾನು ಟ್ರೈ ಮಾಡ್ತಾ ಇದ್ದೀನಿ. ಈಗ ಒಂದು 2 ಮಂತ್ಸಿಂದ ಮಾಡ್ತಾ ಇದ್ದೀನಿ. ಸ್ವಲ್ಪ ರಿಲ್ಯಾಕ್ಸ್ ಅನಿಸಿದೆ ನನಗೆ, ಮೈಂಡ್ ರಿಲ್ಯಾಕ್ಸ್ ಆಗಿದೆ. ಅದರೊಳಗೆ ನಾನು ನನ್ನ ಫಸ್ಟು ನಮ್ಮ ಮೈಂಡ್ ಹೆಲ್ತನ್ನ ಸರಿ ಮಾಡಿಕೊಂಡ್ರೆ ಸೊಸೈಟಿದು ಮಾಡ್ಬೋದು, ಎಲ್ಲ ಮಾಡ್ಬೋದು ಅಂತ ನನ್ನ ಅನಿಸಿಕೆ. Thank you.
ಈಗ ಆ ಮುದ್ರೆಯನ್ನು ಹೇಗೆ ಮಾಡಬೇಕು ಅಂತ ನೋಡೋಣ. ಈ ಎರಡೂ ಅಂಗೈಗಳನ್ನು ಈ ರೀತಿ ತಂದು ಎಲ್ಲ ಬೆರಳುಗಳನ್ನು ಒಸೆಯುವಂಥದ್ದು. ಹೆಬ್ಬೆರಳು ಈ ರೀತಿ ಒತ್ತಿ ಹಿಡಿಬೇಕು. ಆನಂತರ ವಾಯುತತ್ವದ ಪ್ರತೀಕವಾಗಿರುವಂಥ ಈ ಬೆರಳುಗಳನ್ನು ಈ ರೀತಿ ಜೋಡಿಸುವಂಥದ್ದು. ಮಿಕ್ಕ ಎಲ್ಲ ಬೆರಳುಗಳು ಈ ರೀತಿ ಕೆಳಭಾಗದಲ್ಲಿ ಜೋಡಣೆಯಾಗಿರಬೇಕು ಈ ರೀತಿ. ಈಗ ಏನು ಮಾಡಬೇಕು ಅಂತಂದರೆ, ಕೆಳ ಹೊಟ್ಟೆಯ ಭಾಗ ಅಂದರೆ ನಾಭಿ ಪ್ರದೇಶದ ಕೆಳಭಾಗದಲ್ಲಿ ಈ ಮುದ್ರೆಯನ್ನು ಆಚರಿಸುವಂಥದ್ದು. ಅದು ವಿಶೇಷವಾಗಿ ಈ ಹೆಬ್ಬೆರಳುಗಳನ್ನು ಈ ರೀತಿ ಸಡಿಲ ಬಿಡುವಂಥದ್ದು, ಈ ತೋಡು ಬೆರಳುಗಳನ್ನು ಸಡಿಲ ಬಿಡುವಂಥದ್ದು ಆಗಬಾರ್ದು. ಆದಷ್ಟು ಒತ್ತಿ ಹಿಡಿಬೇಕು. ಎಷ್ಟು ಸಾಧ್ಯ ಆಗುತ್ತೆ ಹಿಂಭಾಗಕ್ಕೆ ಇದು ಮುಂಭಾಗಕ್ಕೆ ಈ ರೀತಿ ಒತ್ತಿದಾಗ ನಿಮಗೆ ಅದರ ಲಾಭಾಂಶ ನಿಮಗೆ ಹೆಚ್ಚು ಆಗುವಂಥದ್ದು. ಇಲ್ಲದೇ ಇದ್ದರೆ ಆ ಲಾಭಾಂಶ ಶೂನ್ಯವಾಗುತ್ತೆ ಒತ್ತದೇ ಇದ್ದರೆ. ಈ ಮುದ್ರೆಯನ್ನು ನೋವು ಬಂದಾಗ 10ರಿಂದ 15 ನಿಮಿಷಗಳ ಕಾಲ ಮೌನವಾಗಿ ಏಕಾಗ್ರತೆಯಲ್ಲಿ ಕುಳಿತು ನೀವು ಅಭ್ಯಾಸ ಮಾಡಿದಾಗ, ವಿಷಯ ಮತ್ತೆ ನೋಡಿ, ನಾಭಿ ಪ್ರದೇಶದ ಕೆಳಭಾಗದಲ್ಲಿ ಮಾತ್ರ ಇರಬೇಕು ಈ ಮುದ್ರೆ, ಇಲ್ಲೆಲ್ಲ ಮಾಡೋ ಹಾಗಿಲ್ಲ. ನೋವು ಋತುಚಕ್ರದ ಆಗದೇ ಇರುವ ಮುಂಚಿತವಾಗಿ ಕೂಡ ನೋವು ಕಾಣಿಸಿಕೊಳ್ಳುವಂಥದ್ದು ಕೆಲವರಿಗೆ ಇರುತ್ತೆ. ನೋವು ಬಂದಾಗ ಮಾಡದೆ ದಿನನಿತ್ಯ ಸಹಜವಾಗಿ 10 ನಿಮಿಷಗಳ ಕಾಲ ಒಂದು ಜಾಗದಲ್ಲಿ ಕುಳಿತು, ಚೇರ್ ಮೇಲೆ ಬೇಕಾದರೂ ಕುಳಿತುಕೊಳ್ಳಿ, ನೆಲದ ಮೇಲೆ ಬೇಕಾದರೂ ಕುಳಿತುಕೊಳ್ಳಿ. ಒಟ್ಟಿನಲ್ಲಿ 10 ನಿಮಿಷಗಳ ಕಾಲ ದಿನನಿತ್ಯ ಸತತವಾಗಿ ಅಭ್ಯಾಸ ಮಾಡ್ತಾ ಬರಬೇಕು. ಅನ್ಯ ರೀತಿಯಾದ ಮಾತ್ರೆಗಳ ಗೋಜಿಗೆ ಹೋಗದೆ ನಿಮ್ಮ ದೇಹದಲ್ಲಿ ಉದ್ಭವ ಆಗುವಂಥ ಎಷ್ಟೋ ಮಾತ್ರೆಗಳು ನಿಮ್ಮಲ್ಲಿ ರೆಡಿ ಆಗುತ್ತೆ. ನಿಮ್ಮ ಮೆಡಿಸಿನ್ ನೀವೇ ರೆಡಿ ಮಾಡ್ಕೋಬೋದು. ಹಾಗೆ ಇದರ ಜೊತೆಯಲ್ಲಿ ಪ್ರಾಣ ಮುದ್ರೆಯನ್ನು ನೀವು ಅಭ್ಯಾಸ ಮಾಡುವಂಥದ್ದು ಮರಿಬಾರ್ದು. 5ರಿಂದ 10 ನಿಮಿಷಗಳ ಕಾಲ ಯೋನಿ ಮುದ್ರೆಯ ಜೊತೆಯಲ್ಲಿ ಪ್ರಾಣಮುದ್ರ ಅತಿ ಅವಶ್ಯವಾಗಿ ಮಾಡಿದಾಗ ನಿಮಗೆ ಮತ್ತಷ್ಟು ಲಾಭದಾಯಕ ತಂದುಕೊಡುವಂಥದ್ದು. ಈಗ ಮತ್ತೊಂದು, ಹಿಂದೆ ನಾವು ಎಲ್ಲರೂ ಬಳೆ ಹಾಕ್ತಾಯಿದ್ರು ಮಹಿಳೆಯರೆಲ್ಲರೂ. ಈಗ ಫ್ಯಾಷನ್ ಅಂತ ಹೇಳಿ ನಾವು ಅದನ್ನು ಯಾವುದು ಕೂಡ ಮಾಡುವುದಿಲ್ಲ. ಒಡೀತದೋ ಇನ್ನೊಂದು ಯಾವುದೋ ಒಂದು ಕಾರಣಗಳನ್ನು ಹೇಳಿ ನಾವು ಕುಂಟು ನೆಪ ಹೇಳುವುದರಲ್ಲಿ ನಾವು ನಿಸ್ಸೀಮರು. ಈ ಬಳೆಗಳನ್ನು ಹಾಕುವುದಿಲ್ಲ. ಅದಕ್ಕಾಗಿ ಈ ರೀತಿಯಾಗಿ ಒತ್ತುವಂಥದ್ದು. ಈ ಕೈನ ಈ ಭಾಗಕ್ಕೆ ಈ ರೀತಿ ಕೈನ ಈ ರೀತಿ ಹಿಡಿದು ಈ ರೀತಿ ಒತ್ತುವಂಥದ್ದು ರೂಢಿ ಮಾಡಿಕೊಳ್ಳಿ. ಹೆಬ್ಬೆಟ್ಟಿನಿಂದ ಒತ್ತಿದಾಗ ಇನ್ನೂ ಸ್ವಲ್ಪ ಲಾಭದಾಯಕ ಸಿಗುವಂಥದ್ದು. ಇಲ್ಲಿ ನೇರವಾಗಿ ಇಲ್ಲಿ ಗರ್ಭಾಶಯಕ್ಕೆ ಸಂಬಂಧಪಟ್ಟಿರುವಂಥ ಅಕ್ಯುಪ್ರೆಷರ್ ನರಗಳು ಇಲ್ಲಿ ಇರುತ್ತೆ. ಅದರಿಂದ ಬಳೆಗಳು ಹಾಕ್ತಾ ಇದ್ವಿ ನಾವು. ಪೂರ್ವಿಕರು ಹಿಂದೆ ಹೇಳ್ತಿದ್ರು, ಅವರು ಸರಿಯಾಗಿ ಹೇಳಿಲ್ಲ, ಇನ್ನೊಂದು ಮತ್ತೊಂದು ಹೇಳಿದರೂ ಕೂಡ ಕೇಳುವಂಥ ಸೌಜನ್ಯತೆ ನಮಗೂ ಇಲ್ಲ. ಇಲ್ಲದೆ ಇರೋದರಿಂದ ಈ ಥರದ್ದೆಲ್ಲ ಒಳ್ಳೊಳ್ಳೆಯ ವಿಚಾರಗಳು ನಮ್ಮಿಂದ ದೂರ ಆಗ್ತಾ ಬರುತ್ತೆ. ಅದರಿಂದ ಇಂಥದ್ದನ್ನೆಲ್ಲ ಕೂಡ ಮಾಡ್ತಾ ಬರಬೇಕು. ಆಗಾಗ ಬಳೆ ಹಾಕುವಂಥದ್ದು ರೂಢಿ ಮಾಡಿಕೊಳ್ಳಿ. ಹಾಗೆ ಕೆಲವೊಬ್ಬರು ಕಡಗಗಳು ಕೂಡ ಹಾಕ್ತಾಯಿದ್ರು. ಕಾಲಿಗೆ ಕಡಗಗಳು, ಚೈನಗಳು ಮತ್ತು ಕಾಲುಂಗ್ರಗಳು. ಸಂಪ್ರದಾಯ ಅಂತ ಹೇಳಿ ನಮ್ಮನ್ನು ಇದು ಮಾಡಿದರೆ ಅಷ್ಟೇ ಹೊರತಾಗಿ ಇದು ಒಂದು ವಿಜ್ಞಾನ, ಇದು ಒಂದು ಸೈನ್ಸ್. ನಮ್ಮ ದೇಹದ ನೇರವಾಗಿ ಯಾವ ಯಾವ ಜಾಗಕ್ಕೆ ಎಲ್ಲೆಲ್ಲಿ ಏನೇನು ಕ್ರಿಯೆಗಳಾಗಬೇಕು ಅಂಥ ಕ್ರಿಯೆಗಳಿಗೆ ಈ ರೀತಿಯಾದ ಓಲೆ ಹಾಕುವಂಥದ್ದು, ಮೂಗುಬಟ್ಟು ಹಿಡಿಯುವಂಥದ್ದು, ಹಣೆಗೆ ತಿಲಕ ಇಡುವಂಥದ್ದು, ಬುಗುಡೆ ಚುಚ್ಚುವಂಥದ್ದು, ಈ ರೀತಿಯಾದ ಒಂದು ವಿಜ್ಞಾನದ ರೂಪದಲ್ಲಿ ಇರುವಂಥದ್ದು. ಇವುಗಳನ್ನು ನಾವು ಬೇರೆ ರೀತಿಯಾಗಿ ನೋಡಿದಾಗ ಅದು ಬೇರೆ ಹಾಗೆ ಕಾಣುತ್ತೆ. ನಮ್ಮ ದೇಹದ ರಕ್ಷಣೆಗಾಗಿ ಅವರೆಲ್ಲ ಮಾಡಿರುವಂಥದ್ದು. ಇಂತಹ ಚಿಕ್ಕ ಚಿಕ್ಕ ವಿಚಾರಗಳನ್ನು ಉಡಾಫೆ ಮನೋಭಾವನೆಯಿಂದ ನೋಡಿ ನಮ್ಮ ದೇಹ ಒಂದು ಮಾರಕದ ಗೂಡಾಗಿ ಪರಿವರ್ತನೆ ಆಗುತ್ತೆ. ಆ ರೀತಿ ಆಗದೆ ಇಂಥ ಚಿಕ್ಕ ಚಿಕ್ಕ ವಿಚಾರಗಳನ್ನು ದೊಡ್ಡದಾಗಿ ವಿಚಾರ ಮಾಡಿ ಅಭ್ಯಾಸ ಮಾಡಿದಾಗ ನಿಮಗೆ ದೊಡ್ಡದಾದ ಫಲಿತಾಂಶ ನಿಮಗೆ ಸಿಗುತ್ತೆ ಅಲ್ವೇ? ಲಾಭದಾಯಕ. ಈ ರೀತಿ ಮಾಡುವಂಥದ್ದು ಮಾತ್ರ ಮರಿಬೇಡಿ. ಸಾಧ್ಯ ಆದರೆ ಬಳೆಗಳು ಹಾಕುವಂಥದ್ದು ರೂಢಿ ಮಾಡಿಕೊಳ್ಳಿ, ಉನ್ನತವಾದ ಫಲಿತಾಂಶ. ನೀವು ಕೆಲಸ ಮಾಡೋದು ಟೈಮಲ್ಲಿ ಆ ಕಡೆ ಈ ಕಡೆ ಓಲಾಡುತ್ತೆ, ಅದು ಕೂಡ ಅಕ್ಯುಪ್ರೆಷರ್ ರೀತಿ ಆಯಿತು, ಒತ್ತುವಂಥ ಅವಶ್ಯಕತೆ ಇಲ್ಲ.
ಅಲ್ವೇ? ಮುದ್ರೆಗಳನ್ನು ಅಭ್ಯಾಸ ಮಾಡಿ. ಈ ರೀತಿಯಾದ ತೊಂದರೆಗಳಿಗೆ ಚಿಕ್ಕ ಮಕ್ಕಳಿರ್ಬೋದು, ವಯಸ್ಕರಿರ್ಬೋದು, ಯಾರಿಗೆ ಬೇಕಾದರೂ ತೊಂದರೆ ಆಗುವಂಥದ್ದು. ತೊಂದರೆ ಆಗದೆ ಇರುವುದ ರೀತಿ ನಿಮ್ಮ ದೇಹವನ್ನು ನೀವು ಭದ್ರಕೋಟೆಯಾಗಿ ಮಾಡ್ಕೋಬೇಕು. ಅಂದರೆ ಇಲ್ಲಿ ಸತತವಾಗಿ ಅಭ್ಯಾಸ ಇರಬೇಕು. ಒಂದು ದಿನ ಮಾಡಿ, ಆ ನೋವಿದ್ದಾಗ ಮಾತ್ರ ಮಾಡುವಂಥದ್ದು, ಇಲ್ಲದೇ ಇದ್ದರೆ ಬಿಟ್ಟು ಬಿಡುವಂಥದ್ದು, ಆ ಥರ ಮಾಡಿದ್ರೆ ಪ್ರಯೋಜನ ಆಗುವುದಿಲ್ಲ. ಆ ತಾತ್ಕಾಲಿಕ ರಿಲೀಫ್ ಸಿಗುತ್ತೆ, ಇಲ್ಲಂತ ನಾನು ಹೇಳೋದಿಲ್ಲ. ಆದರೆ ಮತ್ತೆ ಯಾವತ್ತೂ ಕೂಡ ನಮ್ಮ ಹತ್ರ ಬರಬಾರ್ದು ಆ ನೋವು, ಆ ಸಂಕಟ, ಆ ವೇದನೆ ಯಾರಿಗೂ ಕೂಡ ಆಗಬಾರ್ದು ಅಲ್ವಾ? ಇಂತಹ ಒಳ್ಳೆಯ ವಿಚಾರಗಳನ್ನು ಅಭ್ಯಾಸ ಬಹಳ ಮುಖ್ಯ. ಕೆಲವೊಂದು ಒಳ್ಳೆಯ ವಿಚಾರಗಳು ಬೇಗ ಅಂಟುವುದಿಲ್ಲ ಮೈಗೆ, ಮನಸ್ಸಿಗೆ. ಸ್ವಲ್ಪ ಅಭ್ಯಾಸ ಮಾಡಿ, ಮನಸ್ಸಿಟ್ಟು ಅಭ್ಯಾಸ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ ಇದರ ಲಾಭಾಂಶ ಏನು ಎತ್ತ ಅಂಥೇಳಿ. ಆಗ ನೀವೇ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀರಿ. ಪ್ರತಿಯೊಬ್ಬ ಮನುಷ್ಯ ಕೂಡ ಒಂದು 24 ಗಂಟೆಗಳಲ್ಲಿ 1 ಗಂಟೆಗಳ ಕಾಲ ನಿಮ್ಮ ದೇಹದ ಬಳಕೆ ಯೋಗವನ್ನು ಅಭ್ಯಾಸ ಮಾಡಿದಾಗ ನಿಮ್ಮ ದೇಹ ಭದ್ರಕೋಟೆ ಆಗುತ್ತೆ. ಈ ರೀತಿಯಾದ ಮುದ್ರೆಗಳನ್ನು ಆಚರಿಸಿ ನಿಮ್ಮ ದೇಹ ಭದ್ರವಾಗಿರುತ್ತೆ ಅಲ್ವೇ? ಈ ರೀತಿ ಮಾಡ್ತೀರಲ್ವ? ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಾಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಕೊರತೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.